ಈ ಮೂರು ರಾಶಿಚಕ್ರದ ಮಹಿಳೆಯರು ಅತ್ಯುತ್ತಮ ಪತ್ನಿಯಾಗಬಲ್ಲರು. ವಿವಾಹ ಎನ್ನುವುದು ಮಹಿಳೆಯರ ಜೀವನದಲ್ಲಿ ಪ್ರಮುಖವಾದ ತಿರುವನ್ನು ನೀಡುವ ಸಂಗತಿ. ಅಂತೆಯೇ ಪುರುಷರ ಜೀವನ ನಿರ್ಧಾರವಾಗುವುದು ಸಹ ಅವರ ವಿವಾಹದ ನಂತರವೇ ಎನ್ನಬಹುದು. ತನ್ನದೇ ಆದ ಸಂಸಾರವನ್ನು ಕಟ್ಟಿಕೊಂಡು ಇನ್ನೊಂದು ಜೀವಕ್ಕೆ ಜೀವನ ಪರ್ಯಂತ ಆಶ್ರಯ ನೀಡುವೆನು ಎನ್ನುವ ವಚನಬದ್ಧನಾಗಿರುತ್ತಾನೆ. ಜೊತೆಗೆ ಸಂಸಾರವನ್ನು ವೃದ್ಧಿಸುತ್ತಾ ತನ್ನ ತಂದೆ ತಾಯಿಗೂ ಆಶ್ರಯವನ್ನು ನೀಡುವ ಜವಾಬ್ದಾರಿ ಪುರುಷರಿಗಿರುತ್ತದೆ. ಹಾಗಾಗಿ ಜೀವನದಲ್ಲಿ ವಿವಾಹದ ನಂತರ ಕೈಗೆತ್ತಿಕೊಳ್ಳಬೇಕಾದ ಜವಾಬ್ದಾರಿಗಳಿಗೆ ಸಂಗಾತಿಯಾದವಳು ಸಹ ಸೂಕ್ತ ರೀತಿಯಲ್ಲಿ ಸಹಕರಿಸಬೇಕಾಗುವುದು. ಸಂಗಾತಿ ಅಥವಾ ಪತ್ನಿ ಎನಿಸಿಕೊಂಡವಳು ಗಂಡನ ಸುಖ ದುಃಖ, ಕೆಲಸ ಕಾರ್ಯ, ನೋವು ನಲಿವು ಸೇರಿದಂತೆ ಎಲ್ಲ ವಿಚಾರದಲ್ಲೂ ಸಹಕರಿಸಬೇಕಾಗುವುದು. ಒಟ್ಟಿನಲ್ಲಿ ಪತಿ ಪತ್ನಿಯರು ಒಂದೇ ಜೀವ ಎರಡು ದೇಹ ಎನ್ನುವ ರೀತಿಯಲ್ಲಿ ಬದುಕಬೇಕಾಗುವುದು. ಪುರುಷನ ಬಾಳದೀಪವನ್ನು ಬೆಳಗುವ ಸಾಮರ್ಥ್ಯ ಪತ್ನಿಯ ಕೈಯಲ್ಲಿರುತ್ತದೆ. ಹಾಗಾಗಿ ವಿವಾಹವಾಗುವ ಮುಂಚೆ ವ್ಯಕ್ತಿಯ ಬಗ್ಗೆ ಸೂಕ್ತ ಮಾಹಿತಿಯನ್ನು ಅರಿತಿರಬೇಕಾಗುವುದು. ಇಲ್ಲವಾದರೆ ಜೀವನ ದುಃಖದಿಂದ ಕೂಡಿರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮೂರು ರಾಶಿಚಕ್ರದ ಮಹಿಳೆಯರು ಅತ್ಯುತ್ತಮ ಪತ್ನಿಯಾಗಬಲ್ಲರು. ಅವರು ಪತಿಗೆ ಸೂಕ್ತ ಸಹಕಾರ ಹಾಗೂ ಪ್ರೀತಿಯನ್ನು ಕೊಡುವರು ಎನ್ನಲಾಗುವುದು. ಈ ವಿಚಾರದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಮೇಷರಾಶಿಯ ಮಹಿಳೆಯರು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮೇಷರಾಶಿಯ ಮಹಿಳೆಯರು ತಮ್ಮ ಸಂಗಾತಿಯನ್ನು ತಮ್ಮ ತೊಡೆಯ ಮೇಲೆ ಮಲಗಿಸಿಕೊಂಡು ನೋಡಿಕೊಳ್ಳುವ ಪ್ರೀತಿಯ ಪತ್ನಿಯರಾಗಿರುತ್ತಾರೆ. ಇವರು ಅತ್ಯಂತ ಬಲವಾದ ಮತ್ತು ನಿಷ್ಕಪಟವಾದ ಮಹಿಳೆಯರು ಆಗಿರುತ್ತಾರೆ. ತಮ್ಮ ಗುರಿಯನ್ನು ಸಾಧಿಸಲು ಸಾಕಷ್ಟು ಸಾಹಸ ಹಾಗೂ ಶ್ರಮವನ್ನು ವಹಿಸುವ ವ್ಯಕ್ತಿಗಳಾಗಿರುತ್ತಾರೆ. ಇಂತಹ ರಕ್ಷಣಾತ್ಮಕ ಮಹಿಳೆಯರು ನಿಮ್ಮ ಸಂಗಾತಿಯಾಗಿ ದೊರೆತರೆ ಜೀವನದಲ್ಲಿ ಸುಖ ಹಾಗೂ ಶಾಂತಿಯನ್ನು ಕಂಡುಕೊಳ್ಳುವಿರಿ. ಇವರು ಪತಿಯ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಸಹಾಯ ಮತ್ತು ಬೆಂಬಲವನ್ನು ನೀಡುವರು. ಈ ಕಾರಣಕ್ಕೆ ಇವರನ್ನು ಕುಟುಂಬದ ಸದಸ್ಯರು ಗೌರವವನ್ನು ನೀಡುವರು. ಅಲ್ಲದೆ ಶೀಘ್ರದಲ್ಲಿಯೇ ಹೆಚ್ಚಿನ ಸ್ಥಾನಮಾನಗಳನ್ನು ಗಳಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರುವ ಮಹಿಳೆಯರಾಗಿರುತ್ತಾರೆ. ಪುರುಷರ ಅಗತ್ಯಗಳಿಗೆ ಅನುಗುಣವಾಗಿ ತಮ್ಮ ವರ್ತನೆಯನ್ನು ಬದಲಿಸಿಕೊಳ್ಳುವವರಾಗಿರುತ್ತಾರೆ. ಬಲವಾದ ಜವಾಬ್ದಾರಿಯನ್ನು ನಿರ್ವಹಿಸುವುದರ ಮೂಲಕ ಪುರುಷರ ಯೋಗ್ಯ ಗಮನವನ್ನು ಸೆಳೆದುಕೊಳ್ಳುವರು. ಇವರು ತಮ್ಮ ಸುತ್ತಮುತ್ತಲಿನ ಜನರಿಂದ ವಾಸ್ತವದ ನಿರೀಕ್ಷೆಯನ್ನು ಬಯಸುತ್ತಾರೆ. ಮೇಷರಾಶಿಯ ಮಹಿಳೆಯರನ್ನು ಆಕರ್ಷಿಸುವುದು ಬಹಳ ಕಷ್ಟ ಎಂದು ಹೇಳಬಹುದು. ಇವರು ಸಂಗಾತಿಯಾಗುವವರ ಬಗ್ಗೆ ಸಾಕಷ್ಟು ನಿರೀಕ್ಷೆ ಹಾಗೂ ಅಭಿಪ್ರಾಯಗಳನ್ನು ಹೊಂದಲು ಬಯಸುತ್ತಾರೆ. ಉತ್ತಮ ಸಂಗಾತಿಗಳನ್ನು ಅರಿತ ನಂತರವೇ ಅವರು ನಿಮ್ಮೊಂದಿಗೆ ತೆರೆದುಕೊಳ್ಳಬಹುದು ಅಥವಾ ನಿಮ್ಮ ಪ್ರೀತಿಗೆ ಒಪ್ಪಿಗೆ ಸೂಚಿಸಬಹುದು. ಮೇಷರಾಶಿಯ ಮಹಿಳೆಯರು ಕಠಿಣ ಹಾಗೂ ನಾಯಕತ್ವ ಗುಣವನ್ನು ಹೊಂದಿರುವ ವ್ಯಕ್ತಿಗಳಾಗಿರುತ್ತಾರೆ. ಅಂತೆಯೇ ನಿಷ್ಪಕ್ಷಪಾತ ತಾಯಂದಿರಾಗಿಯೂ ಕೆಲಸ ನಿರ್ವಹಿಸುವರು. ತನ್ನ ಪತಿಯ ಶ್ರೇಯಸ್ಸಿಗಾಗಿ ಹಾಗೂ ಅಭಿವೃದ್ಧಿಗಾಗಿ ಸಾಕಷ್ಟು ಸಹಕಾರ ಹಾಗೂ ಸಹಾಯವನ್ನು ಮಾಡುವಳು. ಜೊತೆಗೆ ಪತಿಗೆ ಸಂತೃಪ್ತಿಯ ಭಾವನೆಯನ್ನು ನೀಡುವರು. ಎರಡನೇ ರಾಶಿ ಕರ್ಕಾಟಕ ರಾಶಿಯ ಮಹಿಳೆಯರು. ಕರ್ಕಾಟಕ ರಾಶಿಯ ಮಹಿಳೆಯರು ತಮ್ಮ ಪಾಲುದಾರರಿಗೆ ತೀವ್ರವಾದ ಭಾವನೆಗಳನ್ನು ಅರ್ಪಿಸುತ್ತಾರೆ. ಅತ್ಯುತ್ತಮ ರೀತಿಯಲ್ಲಿ ಪ್ರೀತಿಯನ್ನು ಎರೆಯುತ್ತಾರೆ ಎನ್ನಲಾಗುವುದು. ಹಾಗಾಗಿ ನೀವೇನಾದರೂ ಕರ್ಕಾಟಕ ರಾಶಿಯ ಹುಡುಗಿಯನ್ನು ವಿವಾಹವಾಗುತ್ತಿದ್ದೀರಿ ಎಂದರೆ ಅದು ನಿಮ್ಮ ಸರಿಯಾದ ಆಯ್ಕೆಯಾಗಿರುತ್ತದೆ. ಇವರು ನಿಮಗೆ ಸಂತೋಷವನ್ನು ನೀಡಲು ಸಾಕಷ್ಟು ಸನ್ನಿವೇಶಗಳನ್ನು ಸೃಷ್ಟಿ ಮಾಡುವರು. ಇವರು ಕೆಲವೊಮ್ಮೆ ನಿಷ್ಪ್ರಯೋಜಕ ವಿಷಯಗಳ ಬಗ್ಗೆ ನಾಟಕೀಯ ರೀತಿಯಲ್ಲಿ ವರ್ತಿಸಬಹುದು. ಆದರೆ ಇವರಲ್ಲಿರುವ ಇತರ ಒಳ್ಳೆಯ ಗುಣಗಳು ಹಾಗೂ ಪ್ರೀತಿಯ ವಿಚಾರ, ತ್ಯಾಗದ ಭಾವನೆಗಳ ಮುಂದೆ ಇದೊಂದು ನ್ಯೂನತೆಗೆ ಗೌಣ್ಯವಾಗಿ ಕಾಣುವುದು. ಹಾಗಾಗಿ ನೀವು ಒಳ್ಳೆಯ ಸಂಗತಿಗಳೇ ಹೆಚ್ಚಾಗಿರುವಾಗ ಒಂದು ಅಸಮಾಧಾನದ ವಿಚಾರಗಳನ್ನು ಮರೆಯುವುದು ಸೂಕ್ತ. ಕರ್ಕಾಟಕ ರಾಶಿಯ ಮಹಿಳೆಯರು ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಜೊತೆಗೆ ಬಹಳ ಸ್ನೇಹಜೀವಿಗಳಾಗಿರುತ್ತಾರೆ. ಅಲ್ಲದೆ ತಮ್ಮ ಕುಟುಂಬಕ್ಕೆ ಅಥವಾ ಮನೆಯ ಮಂದಿಗೆ ಬೆಚ್ಚಗಿನ ಮತ್ತು ರಕ್ಷಣೆಯ ಭಾವವನ್ನು ನೀಡುವರು. ಅಲ್ಲದೆ ವಿಶೇಷ ಭಕ್ಷ್ಯಗಳನ್ನು ತಯಾರಿಸುವುದರ ಮೂಲಕ ನಿಮ್ಮ ಆಸೆಯ ಅಡಿಗೆಯನ್ನು ಮಾಡಿ ಬಡಿಸುವ ಪತ್ನಿಯರಾಗಿರುತ್ತಾರೆ. ಇವರು ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸುವಲ್ಲಿಯೇ ಸಮಯವನ್ನು ವ್ಯಯಿಸುತ್ತಾರೆ ಎನ್ನಲಾಗುವುದು. ಪ್ರಾಮಾಣಿಕ ಪ್ರೀತಿಯನ್ನು ಎರೆಯುವ ಇವರು ತಮ್ಮ ಮಕ್ಕಳಿಗೆ, ಪತಿಗೆ ಹಾಗೂ ಕುಟುಂಬದ ಸದಸ್ಯರಿಗೆ ಪ್ರೀತಿ ವಿಶ್ವಾಸವನ್ನು ನೀಡುವರು. ಮಕ್ಕಳಿಗೆ ವಿಶೇಷ ಪ್ರೀತಿ ಆರೈಕೆ ಮಾಡುವುದರ ಮೂಲಕ ತಮ್ಮ ಸಂಸಾರವನ್ನು ರಕ್ಷಿಸುವರು. ಮೂರನೇ ರಾಶಿ ಸಿಂಹರಾಶಿಯ ಮಹಿಳೆಯರು. ಸಿಂಹರಾಶಿಯ ಮಹಿಳೆಯರು ಪ್ರಬಲ ಮತ್ತು ಕಠಿಣ ವ್ಯಕ್ತಿಗಳಾಗಿರುತ್ತಾರೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ ಅವರೊಬ್ಬ ಯೋಧರು ಎನ್ನಬಹುದು. ಇವರಲ್ಲಿ ನಂಬಲಾಗದಂತಹ ಸಾಮರ್ಥ್ಯವನ್ನು ಕಾಣಬಹುದು. ಇವರು ಸಾಮಾನ್ಯ ಪುರುಷರಿಗೆ ಅಷ್ಟು ಬೇಗ ಒಲಿಯುವ ಮಹಿಳೆಯರಾಗಿರುವುದಿಲ್ಲ. ಇವರು ತಮ್ಮ ಪತಿಯನ್ನು ಅತಿಯಾದ ಚಿಂತನೆಗೆ ಅಥವಾ ಕೆಲಸದಲ್ಲಿ ಒಳಗಾಗುವಂತೆ ಮಾಡುವುದಿಲ್ಲ. ತಮ್ಮ ಸರಳವಾದ ಸಂಗತಿ ಹಾಗೂ ಸ್ವಭಾವದಿಂದಲೇ ಪತಿಯ ಮನಸ್ಸನ್ನು ಬಂಧಿಸುತ್ತಾರೆ. ಇವರು ಸಮರ್ಪಕ ಹಾಗೂ ನಿಷ್ಠಾವಂತ ಸಂಗಾತಿಯಾಗಿ ಕಾರ್ಯನಿರ್ವಹಿಸುವರು. ಇವರು ತಮ್ಮ ಪ್ರೀತಿಯನ್ನು ತೀವ್ರವಾಗಿ ತೋರಿಸುವುದರ ಮೂಲಕ ಸಂಗಾತಿಯೊಂದಿಗೆ ಆಳವಾದ ಭಾವನೆಯನ್ನು ಪಡೆದುಕೊಳ್ಳುವರು. ಇವರಿಗಿಂತ ಹೆಚ್ಚಿನ ಪ್ರೀತಿಯನ್ನು ನೀಡುವ ಮಹಿಳೆಯರು ನಿಮಗೆ ಸಿಗಲು ಸಾಧ್ಯವಿಲ್ಲ ಎಂದೇ ಹೇಳಬಹುದು. ಇವರಲ್ಲಿ ನಿಸ್ವಾರ್ಥ ಮತ್ತು ಶುದ್ಧ ಪ್ರೀತಿ ಇರುತ್ತದೆ ಎಂದು ಹೇಳಲಾಗುವುದು. ಇವರು ತಮ್ಮ ಪತಿಯೊಂದಿಗೆ ಘರ್ಷಣೆ ಅಥವಾ ಜಗಳವಾಡಲು ಹೋಗುವುದಿಲ್ಲ. ಬದಲಿಗೆ ಪ್ರೀತಿಯಿಂದಲೇ ಸಂಬಂಧವನ್ನು ಭದ್ರಗೊಳಿಸುತ್ತಾರೆ. ತಮ್ಮ ಮಕ್ಕಳನ್ನು ತನ್ನ ಜೀವ ಎಂದು ಪಾಲನೆ ಪೋಷಣೆ ಮಾಡುವರು. ತಮ್ಮ ಮಕ್ಕಳಿಗೆ ಹಾಗೂ ಗಂಡನಿಗಾಗಿ ಎಂತಹ ತ್ಯಾಗ ಅಥವಾ ಕೆಲಸವನ್ನಾದರೂ ಮಾಡಲು ಸಿದ್ಧರಾಗಿರುತ್ತಾರೆ. ರಾಶಿಚಕ್ರಗಳು ಮತ್ತು ಹೊಂದಾಣಿಕೆಯ ಸಂಗತಿ. ಪ್ರತಿಯೊಂದು ರಾಶಿಚಕ್ರದ ವ್ಯಕ್ತಿಗಳಲ್ಲೂ ಪರಸ್ಪರ ಹೊಂದಾಣಿಕೆ ಹಾಗೂ ಜವಾಬ್ದಾರಿಯನ್ನು ನಿರ್ವಹಿಸುವ ಶಕ್ತಿ ಇರುತ್ತದೆ. ಅವುಗಳು ಒಂದೊಂದರಲ್ಲೂ ವಿಭಿನ್ನವಾಗಿರಬಹುದು. ವಿವಾಹದ ಬಂಧನ ಹಾಗೂ ಪತಿಯ ವಿಚಾರಕ್ಕೆ ಬಂದರೆ ಎಲ್ಲರೂ ಸಂಪೂರ್ಣವಾಗಿ ತಮ್ಮನ್ನು ತಾವು ಪ್ರೀತಿಗೆ ಅರ್ಪಿಸಿಕೊಳ್ಳುವರು.
ಮಕ್ಕಳಲ್ಲಿ ಬುದ್ಧಿಶಕ್ತಿ ಏನೇ ಮಾಡಿದ್ರೂ ಸಹ ಹೆಚ್ಚಿಗೆ ಆಗ್ತಿಲ್ಲ ಅನ್ನೋರು ಶಾಸ್ತ್ರದ ಪ್ರಕಾರ ಈ ಸುಲಭ ಪರಿಹಾರವನ್ನು ಮಾಡ್ಕೊಳ್ಳಿ.
ಅನಾದಿ ಕಾಲದಿಂದಲೂ ನಮ್ಮ ಹಿರಿಯರು ಬ್ರಾಹ್ಮಿ ಪುಡಿ ಅಥವಾ ಸರಸ್ವತಿ ಪುಡಿಯನ್ನು ಹಾಗೂ ಇನ್ನು ಕೆಲವು ಗಿಡಮೂಲಿಕೆಗಳಿಂದ ತಯಾರಿಸಿದ ಪುಡಿಯನ್ನು ಜೇನುತುಪ್ಪದಲ್ಲಿ ಬೆರೆಸಿ ಮಕ್ಕಳಿಗೆ ನೀಡುತ್ತಿದ್ದರು. ಇದು ತುಂಬಾ ಪುರಾತನ ರಾಜಮನೆತನಗಳ ಪದ್ಧತಿಯಾಗಿದ್ದು, ಈ ರೀತಿ ಮಾಡುವುದರಿಂದ ಮಕ್ಕಳಲ್ಲಿ ಜ್ಞಾಪಕ ಶಕ್ತಿ ದಿನೇ ದಿನೇ ವೃದ್ಧಿಯಾಗುವುದರಲ್ಲಿ ಎರಡು ಮಾತಿಲ್ಲ. ಈ ರೀತಿಯ ಆಯುರ್ವೇದ ಔಷಧ ಬಳಸುವುದರಿಂದ ಬುದ್ಧಿ ಚುರುಕಾಗುತ್ತದೆ. ಶೀತ, ನೆಗಡಿ, ಕೆಮ್ಮು ಎಂದೂ ಕಾಡುವುದಿಲ್ಲ. ಮಕ್ಕಳಲ್ಲಿ ಹಸಿವೆಯನ್ನು ಹೆಚ್ಚಿಸುತ್ತದೆ. ದೇಹದಲ್ಲಿ ರಕ್ತ ಸಂಚಾರವನ್ನು ಸುಲಲಿತಗೊಳಿಸಿ ಮಕ್ಕಳಲ್ಲಿ ಇರುವ ಆಲಸ್ಯತನವನ್ನು ನಿವಾರಿಸುತ್ತದೆ. ಅಷ್ಟೇ ಅಲ್ಲದೆ ಕೆಲವು ಮಕ್ಕಳಿಗೆ ಇರುವ ಮಾತು ತೊದಲುವಿಕೆಯನ್ನು ತೆಗೆದುಹಾಕುತ್ತದೆ. ಜೇನುತುಪ್ಪದಲ್ಲಿ ಬೆರೆಸಿದ ಬ್ರಾಹ್ಮಿ ಪೌಡರ್ ಹಾಗೂ ಇನ್ನೂ ಇತರ ಗಿಡಮೂಲಿಕೆಗಳನ್ನು ಬೆರೆಸಿ ತಯಾರಿಸಿದ ಜೇನುತುಪ್ಪ ಬೇಕಾದಲ್ಲಿ ಈ ಕೆಳಗಿನ ನಂಬರನ್ನು ಸಂಪರ್ಕಿಸಿ.